ಟೀಚರ್ನ ನೋಡೋಣ. ವನಜ, ವನಜ ಎಂದು ಹುಡುಗಿ ಹೆಸರು, ಹೌದ್ ತಾನೆ? ಜರೀನಾ, ಜರೀನಾ ಮುಸ್ಲಿಂ ಹುಡುಗಿ ಹೆಸರು. ಹಾಗೆ ರೀನಾ, ರೀನಾ ಎಂಬುದು ಕ್ರೈಸ್ತ ಹುಡುಗಿ ಹೆಸರು. ಇಲ್ಲಿ ಯಾರಿದ್ದಾರೆ? ಎಲ್ಲ ಧರ್ಮದ ಜನ ಜನ ಇದ್ದಾರೆ. ಆ ಜನ ಸೇರ್ಕೊಂಡು ನ ವ ಅಂದ್ರೆ ಹೊಸ ವರ್ಷ ಆಚರಣೆ ಮಾಡ್ತಾ ಇದ್ದಾರೆ. ಈ ಜಾತಿ ಧರ್ಮ ಎಂಬುದು ನಮಗಳ ನ ರಿ ನರಿ ಬುದ್ಧಿ. ನಾವು ಮೊದಲು ಅದನ್ನ ವ ಜ ವಜಾ ಮಾಡಬೇಕು. ನೋಡಿ, ಮಾ ಮಾ ಅಂದ್ರೆ ಅಮ್ಮ. ಈ ನವ ಸೇರಿಸ್ಕೊಂಬಿಡಿ. ಮಾನವ ಧರ್ಮ ನಿಜವಾದ ಧರ್ಮ, ಶ್ರೇಷ್ಠ ಧರ್ಮ. ನಾವೆಲ್ಲ ಯಾರು? ವಿಶ್ವ ಮಾನವರು. ಆ ಥರ ಹೇಳಿದ್ಯಾರು? ರಾಷ್ಟ್ರಕವಿ ಕುವೆಂಪು ಅವರು. ನೀವು ದಿನಾಲು ಆ ಕುವೆಂಪು ಬರ್ದಂತ ನಾಡಿಗೀತೆನ ಬಾಯಿ ತುಂಬ ಹಾಡ್ತೀರ ಬೆಳಗಿನ ಜಾವ. ಏನಂತ? ಹಿಂದೂ ಕ್ರೈಸ್ತ ಮುಸಲ್ಮಾನ ಎಲ್ಲ ಹೇಳುದ್ದೇ ಹೇಳುದ್ದೆ, ಬಟ್ ಪ್ರಾಕ್ಟಿಕಲ್ ಇಲ್ವೇ ಇಲ್ಲ. ಇವತ್ತು ಯಾರಾದರೂ ಒಂದು ಮುಸ್ಲಿಂ ಹಬ್ಬ ಬಂತು ಅಂದ್ರೆ ನಾವು ಮಸೀದಿಗೆ ಹೋಗ್ಬಿಟ್ಟು ನಾವು ನಮಾಜ್ ಮಾಡ್ತೀವಾ? ಓ, ನಿಮ್ಮ ಹಬ್ಬ ಬಂತು ಅಂದಾಗ ಅವ್ರು ಗುಡಿಯಾಗ ಬಂದು ಪೂಜೆ ಮಾಡಿ ಮಂತ್ರ ಹೇಳ್ತಾರಾ? ಚರ್ಚ್ಗೆ ಹೋಗ್ತೀರಾ? ಮತ್ತೆ ಮಸೀದು ಮೂರ್ತಿ ಇದಕ್ಕೆ ಹೋಗ್ತೀರಾ? ಯಾರು ಅದನ್ನ ಆಚರಣೆ ಮಾಡೋದಿಲ್ಲ. ಹೋಗ್ತೀರಷ್ಟೇ ಹೊರತು ಆಚರಣೆ ಯಾರು ಮಾಡೋದಿಲ್ಲ. ಆ ಥರ ಮಾಡ್ಬಿಟ್ರೆ ನಮಗೇನು ಆಗ್ಬಿಡುತ್ತಾ? ಏನೂ ಆಗೋದಿಲ್ಲ. ಕಲಿಯೋದಕ್ಕೇನಂತೆ ಯಾರು ಮಾಡ್ತಾ ಇಲ್ಲ, ಅದು ಆಗಬಾರ್ದು. ಈಗ ನೋಡಿ, ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ ರಂಜಾನ್ ಇದು ಯಾರ ಹಬ್ಬ? ಮುಸ್ಲಿಮರ ಹಬ್ಬ. ದೀಪಗಳ ಹಬ್ಬ ದೀವಾಲಿ, ಇದು ಯಾರ ಹಬ್ಬ? ಹಿಂದೂಗಳ ಹಬ್ಬ. ಇಲ್ಲಿ ಯಾರಿದ್ದಾರೆ? ಮುಸ್ಲಿಂ ಹಬ್ಬದಲ್ಲಿ ರಾಮ್ ಹಿಂದೂ ವ್ಯಕ್ತಿ ಇದ್ದಾರೆ. ಹಿಂದೂಗಳ ಹಬ್ಬದಲ್ಲಿ ಯಾರಿದ್ದಾರೆ? ಅಲಿ ಇದ್ದಾರೆ. ಈಗ ನೀವೇ ಹೇಳಿ, ಯಾವ ಜಾತಿ ಯಾವ ಧರ್ಮ? ಇಲ್ಲಿ ವ್ಯಕ್ತಿಗಳ ಜಾತಿಗಿಂತ ನೀತಿ ಮುಖ್ಯ. ಅದು ನಮ್ಮ ಮನಸ್ಸು ಬರಬೇಕು. ಅದಕ್ಕೋಸ್ಕರನೇ ಈ ಒಂದು ಧಾರ್ಮಿಕ ಗೀತೆಗಳು. ನಾನು ಕೆಲವು ಉದಾಹರಣೆ ಕೊಡ್ತೀನಿ, ಗಮನಿಸ್ಕೊಳ್ಳಿ ಯಾರ ಬಗ್ಗೆ ಹೇಳ್ತೀನಿ ಅಂತ. ಅನುಭವ ಮಂಟಪದ ಅನುಭಾವಿ ಬಸವಣ್ಣ.